ಸ್ನೇಹಿತರೆ, ಈ ಫೋಟೋ ನೋಡಿ. ನಿಖಿಲ್ ವಿರುದ್ಧ ಗೆದ್ದೇ ಗೆಲ್ತೀನಿ, ಸಿ ಎಂಗೆ ಸಿ ಪಿ ವೈ ರಹಸ್ಯ ವರದಿ. ಇದು ರಿಪಬ್ಲಿಕ್ ಟಿ ವಿನಲ್ಲಿ ಬಂದಂತಹ ವರದಿ, ನಿನ್ನೆ ಬಂದಿದ್ದು. ನಿನ್ನೆ C P Yogeshwar, D K Shivakumar ಮತ್ತು ಸಿದ್ದರಾಮಯ್ಯನವ್ರನ್ನ ಮೀಟ್ ಆಗಿರ್ತಾರೆ. ಆ ವಿಚಾರದ ಬಗ್ಗೆ ಈ ಮಾಧ್ಯಮದಲ್ಲಿ ಇಂತಹ ಒಂದು ಸುದ್ದಿ ಬರುತ್ತೆ. ಅಂದರೆ ನಿಖಿಲ್ ವಿರುದ್ಧ ನಾನು ಗೆದ್ದೇ ಗೆಲ್ತೀನಿ, ಖಂಡಿತವಾಗಿಯೂ ನಾನು ಗೆದ್ದೇ ಗೆಲ್ತೀನಿ, ಮೂವತ್ತು ಸಾವಿರ ಮತಗಳ ಅಂತರದಲ್ಲಿ ಗೆಲ್ತೀನಿ ಅಂತೇಳಿ C P Yogeshwar C M Siddaramaiah ಮತ್ತು D C M D K Shivakumar ಅವರಿಗೆ ಮನದಟ್ಟು ಮಾಡಿಕೊಟ್ಟಿದ್ದಾರಂತೆ. ಈಗ ಚನ್ನಪಟ್ಟಣ ಕ್ಷೇತ್ರದಲ್ಲಿ ಬಹಳ ಚರ್ಚೆ ಆಗ್ತಿರುವಂಥ ವಿಚಾರ ಮತ್ತು ಕಾಂಗ್ರೆಸ್ ಪಡಸಾಲೆನಲ್ಲೂ ಈ ವಿಚಾರ ತುಂಬ ಚರ್ಚೆ ಆಗ್ತಿರೋದೆ. ಮತದಾನ ನಡೆದ ಮರುದಿನವೇ ಇದೇ ಯೋಗೇಶ್ವರ್ ಪ್ರೆಸ್ ಮೀಟ್ ಮಾಡಿ ನಾನು ಗೆಲ್ಲೋ ಸಾಧ್ಯತೆ ಯಾಕೋ ಕಷ್ಟ ಅನ್ನಿಸ್ತಾ ಇದೆ ಅನ್ನೋ ರೀತಿನಲ್ಲಿ ಮಾತನಾಡ್ತಾರೆ. ಅಂದರೆ ಸೋಲ್ತೀನಿ ಅಂತ ಹೇಳೋದಿಲ್ಲ ನೇರವಾಗಿ, ಅದರ ಬದಲಾಗಿ ಇಲ್ಲಿ ಫಿಫ್ಟಿ ಫಿಫ್ಟಿ ಚಾನ್ಸ್ ಇದೆ, ನಾನಾದರೂ ಗೆಲ್ಬೋದು ಅಥವಾ ನಿಖಿಲ್ ಆದರೂ ಗೆಲ್ಬೋದು, ಯಾರೇ ಗೆದ್ದರೂ ಕಮ್ಮಿ ಮಾರ್ಜಿನ್ ಅನ್ನೋ ಒಂದು ಮಾತನಾಡ್ತಾರೆ. ಆ ರೀತಿ ಮಾತನಾಡಿದಾಗ ಕಾಂಗ್ರೆಸ್ ನಾಯಕರೇ ಸಿ ಪಿ ಯೋಗೇಶ್ವರ್ ವಿರುದ್ಧ ಕಿಡಿಕಾರ್ತಾರೆ. ಯಾಕಪ್ಪ ಇದಿಷ್ಟು ದಿನ ಗೆಲ್ತೀನಿ ಅಂತ ಹೇಳ್ಕೊಂಬತ್ತಿದ್ದವರು ಏಕ್ದಮ್ ಫಿಫ್ಟಿ ಫಿಫ್ಟಿ ಚಾನ್ಸ್ ಇದೆ, ದೇವೇಗೌಡರು ಮತ್ತು ಕುಮಾರಸ್ವಾಮಿ ದೈತ್ಯ ನಾಯಕರು, ಒಕ್ಕಲಿಗರು ಅವರನ್ನು ಮಾತ್ರ ನಾಯಕರಾಗಿ ಒಪ್ಕೊಂಡಿದ್ದಾರೆ, ನಮ್ಮನ್ನೆಲ್ಲ ಒಪ್ಕೊಂಡಿಲ್ಲ, ಈ ರೀತಿ ಯಾಕೆ ಮಾತನಾಡಬೇಕಾಗಿತ್ತು ಅಂತೇಳಿ ಡಿ ಕೆ ಶಿವಕುಮಾರ್ ಮತ್ತು ಸುರೇಶ್ ಅವರು ಕೂಡ ಅಸಮಾಧಾನ ವ್ಯಕ್ತಪಡಿಸಿದ್ದುಂಟು. ಆವತ್ತು ಸಿ ಪಿ ಯೋಗೇಶ್ವರ್ ಈ ಮಾತನ್ನು ಆಡೋದ್ರ ಹಿಂದೆ ಬೆಟ್ಟಿಂಗ್ ದಂಧೆ ಪ್ರಭಾವ ಬೀರಿದೆ ಅನ್ನೋ ಮಾತುಗಳು ಕೇಳಿ ಬಂತು. ಯಾಕಂದರೆ ಆ ಕ್ಷೇತ್ರದಲ್ಲಿ ಸಿ ಪಿ ಯೋಗೇಶ್ವರ್ ಅವರ ಬೆಂಬಲಿಗರು ಬೆಟ್ಟಿಂಗ್ ದಂಧೆನಲ್ಲಿ ಏನಾದರೂ ಲಾಭ ಮಾಡಿಕೊಳ್ಳಿ ಅನ್ನೋ ಒಂದು ಉದ್ದೇಶದಿಂದ ಸಿ ಪಿ ಯೋಗೇಶ್ವರ್ ಇಂತಹ ಒಂದು ಮಾತನಾಡಿ ದಿಕ್ಕನ್ನು ತಪ್ಪಿಸ್ತಾ ಇದ್ದಾರೆ. ಎಲ್ಲವೂ ನಿಖಿಲ್ ಕುಮಾರಸ್ವಾಮಿ ಪರವಾಗಿ ಇದೆ ಅಲೆ ಅನ್ನೋ ರೀತಿಯಲ್ಲಿ ಬಿಂಬಿಸ್ತಾ ಇದ್ದಾರೆ. ಈ ಮೂಲಕ ಅಲ್ಲಿ ಬೆಟ್ಟಿಂಗ್ ದಂಧೆಕೋರರಿಗೆ ಏನಾದರೂ ಸಿ ಪಿ ಯೋಗೇಶ್ವರ್ ಸಹಾಯವನ್ನು ಮಾಡಿಕೊಡ್ತಾ ಇದ್ದಾರಾ ಅನ್ನೋ ಚರ್ಚೆ ಕೂಡ ಶುರುವಾಗಿತ್ತು. ಇವತ್ತಿಗೂ ಕೂಡ ಅಲ್ಲಿ ಅದೇ ಕೇಳಿ ಬರ್ತಾ ಇರೋದು, ಇದರಿಂದ ಬೆಟ್ಟಿಂಗ್ ದಂಧೆ ವಿಚಾರ ಇದೆ, ಹೀಗಾಗಿನೇ ಸಿ ಪಿ ಯೋಗೇಶ್ವರ್ ಆ ರೀತಿ ದಿಕ್ಕು ತಪ್ಪಿಸುವ ಮಾತನಾಡಿದ್ದಾರೆ. ಅಲ್ಲಿ ಸಿ ಪಿ ಯೋಗೇಶ್ವರ್ ಅಷ್ಟು ಸುಲಭವಾಗಿ ಸೋಲೋದಿಲ್ಲ, ಸುಮ್ಮನೆ ಅವರು ಆ ರೀತಿ ಚರ್ಚೆ ಆಗಲಿ ಅಂತೇಳಿ ಈ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಒಂದು ವಾರದ ಹಿಂದೆ ಈ ರೀತಿ ಹೇಳಿದಂಥ ಸಿ ಪಿ ಯೋಗೇಶ್ವರ್ ಈಗ ಸಿ ಎಂ ಸಿದ್ದರಾಮಯ್ಯನವ್ರ ಹತ್ರ ಹೋಗಿ ನಾನು ಗೆದ್ದೇ ಗೆಲ್ತೀನಿ, ಮೂವತ್ತು ಸಾವಿರ ಮತಗಳ ಅಂತರದಲ್ಲಿ ಗೆಲ್ತೀನಿ ನೋಡಿ, ಬೇಕಾದರೆ ಅಲ್ಲಿ ನನ್ನ ಪರವಾಗಿಯೇ ಇದೆ ಜನಗಳ ಅಭಿಪ್ರಾಯ, ನಾನು ಗೆದ್ದೇ ಗೆಲ್ತೀನಿ ಅನ್ನೋ ಒಂದು ವಿಚಾರವನ್ನು ಈಗ ಹೇಳಿರೋದು. ನಿನ್ನೆ ಅಷ್ಟೇ ಎಕ್ಸಿಟ್ ಪೋಲ್ ರಿಸಲ್ಟ್ಗಳು ಕೂಡ ಬಂದಿದೆ. ಪಿ ಮಾರ್ಕ್ ಅನ್ನೋ ಒಂದು ಸಂಸ್ಥೆ, ಅದೊಂದು ಸಂಸ್ಥೆ ಮಾತ್ರ ಏನಾಗ್ಬೋದು ರಾಜ್ಯದ ಮೂರು ವಿಧಾನಸಭಾ ಕ್ಷೇತ್ರದಲ್ಲಿ ಅನ್ನೋ ಒಂದು ರಿಸಲ್ಟನ್ನು ಕೊಟ್ಟಿದೆ. ಆ ಸಂಸ್ಥೆಯ ಪ್ರಕಾರ ಕರ್ನಾಟಕದಲ್ಲಿ ಎರಡು ಕ್ಷೇತ್ರ ಮೈತ್ರಿ ಅಭ್ಯರ್ಥಿಗಳ ಪಾಲಾದರೆ ಒಂದು ಕಾಂಗ್ರೆಸ್ ಪಾಲಾಗುತ್ತೆ. ಅಂದರೆ ಚನ್ನಪಟ್ಟಣದಲ್ಲಿ ಸಿ ಪಿ ಯೋಗೇಶ್ವರ್ ಸೋಲ್ತಾರೆ ಅನ್ನೋ ಒಂದು ಮುನ್ಸೂಚನೆಯನ್ನು ಕೊಟ್ಟಿದೆ. ಆದರೆ ಪವರ್ ಟಿ ವಿ ಸಮೀಕ್ಷೆಯಲ್ಲಿ ಚನ್ನಪಟ್ಟಣದಲ್ಲಿ ಸಿ ಪಿ ಯೋಗೇಶ್ವರ್ ಕಡಿಮೆ ಮಾರ್ಜಿನಲ್ಲಿ ಗೆಲ್ತಾರೆ ಅನ್ನೋ ಒಂದು ರಿಪೋರ್ಟನ್ನು ಕೊಟ್ಟಿದೆ. ಸಂಡೂರಿನಲ್ಲೂ ಕಾಂಗ್ರೆಸ್ ಗೆಲ್ಲತ್ತೆ, ಶಿಗ್ಗಾವಿನಲ್ಲಿ ಬಿ ಜೆ ಪಿ ಗೆಲ್ಲಬಹುದು ಅನ್ನೋ ಒಂದು ಸುಳಿವನ್ನು ಕೊಟ್ಟಿದೆ. ಈ ಎಕ್ಸಿಟ್ ಪೋಲ್ ರಿಸಲ್ಟ್ಗಳ ನಡುವೆನೇ ಸಿ ಪಿ ಯೋಗೇಶ್ವರ್ ಸಿದ್ದರಾಮಯ್ಯನವ್ರ ಹತ್ರ ಹೋಗಿ ನಾನು ಗೆದ್ದೇ ಗೆಲ್ತೀನಿ, ಮೂವತ್ತು ಸಾವಿರದಲ್ಲಿ ಗೆಲ್ತೀನಿ, ಕಮ್ಮಿ ಮಾರ್ಜಿನ್ನು ಅಂತ ಹೇಳ್ತಿದ್ರು ಅಥವಾ ಬೆರಳೆಣಿಕೆ ಮತದಲ್ಲಿ ಗೆಲ್ತೀವಿ ಅಂತ ಹೇಳ್ತಿದ್ದಂಥವ್ರು ಸಿದ್ದರಾಮಯ್ಯನವ್ರ ಹತ್ರ ನಾನು ಮೂವತ್ತು ಸಾವಿರ ಲೀಡಲ್ಲಿ ಗೆಲ್ತೀನಿ ಅನ್ನೋ ಒಂದು ಮಾತನ್ನು ಹೇಳಿರೋದು ಈಗ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿರೋದು. ಹೇಗೆ ನಂಬೋದು ಇದನ್ನು? ಒಂದು ಸರಿ ಅವರೇ ಫಿಫ್ಟಿ ಫಿಫ್ಟಿ ಚಾನ್ಸ್ ಇದೆ ಅಂತಾರೆ, ಈಗ ನೋಡಿದ್ರೆ ಮೂವತ್ತು ಸಾವಿರ ಲೀಡಿಂಗಲ್ಲಿ ಗೆಲ್ತೀನಿ ಅನ್ನೋ ಅರ್ಥದಲ್ಲಿ ಮುಖ್ಯಮಂತ್ರಿಗಳ ಹತ್ರ ಮತ್ತು ಉಪಮುಖ್ಯಮಂತ್ರಿಗಳ ಹತ್ರ ಮಾತನಾಡಿದ್ದಾರೆ. ಹಾಗಾದರೆ ಏನಾಗ್ಬೋದು? ಸಿ ಪಿ ಯೋಗೇಶ್ವರ್ ಯಾವ ಮಾನದಂಡದ ಮೇಲೆ ಇಂತಹ ಒಂದು ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ ಅನ್ನೋ ಒಂದು ಚರ್ಚೆ ಕೂಡ ಶುರುವಾಗಿದೆ. ಸಿ ಪಿ ಯೋಗೇಶ್ವರ್ ಹೇಳಿರುವಂತೆ ಅವರೇನಾದರೂ ಆ ಕ್ಷೇತ್ರದಲ್ಲಿ ಗೆದ್ದರೆ ಅದಕ್ಕೆ ಕಾರಣ ಸಿ ಪಿ ಯೋಗೇಶ್ವರ್ ಆ ಕ್ಷೇತ್ರದ ಮಣ್ಣಿನ ಮಗ, ಜೊತೆಗೆ ಅವರು ಕೂಡ ಎರಡು ಬಾರಿ ಸೋತಿದ್ದಂಥವರು, ಆ ಕ್ಷೇತ್ರದಲ್ಲಿ ಎಷ್ಟೊಂದು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ ಮತ್ತು ನೀರನ್ನು ತಂದುಕೊಟ್ಟ ಭಗೀರಥ ಅಂತಲೇ ಅಲ್ಲಿನ ಮತದಾರರು ಅವರನ್ನು ನೆನಪಿಸ್ಕೋತಾರೆ. ಈ ಎಲ್ಲ ಅಂಶಗಳು ಯೋಗೇಶ್ವರ್ ಪರವಾಗಿ ಕೆಲಸ ಮಾಡಿದೆ. ಜೊತೆಗೆ ದೇವೇಗೌಡರ ಕುಟುಂಬದ ಬಗ್ಗೆ ಬಂದಂತಹ ಲೈಂಗಿಕ ಹಗರಣದ ವಿಚಾರ ಕೂಡ ಈ ಚುನಾವಣೆಯಲ್ಲಿ ಕೆಲಸ ಮಾಡಿರಬಹುದು. ಲೋಕಸಭಾ ಚುನಾವಣೆ ಹೊತ್ತಲ್ಲಿ ಇನ್ನೂ ಆ ಲೈಂಗಿಕ ಹಗರಣ ಅನ್ನೋದು ಹೊರಗೆ ಬಂದಿರಲಿಲ್ಲ. ಮತದಾನದ ದಿನ ಆ ವಿಚಾರ ಪವರ್ ಟಿ ವಿನಲ್ಲಿ ಮಾತ್ರ ಬರುತ್ತೆ. ಆಗ ಅದಷ್ಟು ಚರ್ಚೆ ಆಗೋದಿಲ್ಲ, ಜನಗಳಿಗೆ ಗೊತ್ತಾಗೋದಿಲ್ಲ, ವೋಟಿಂಗ್ ಮುಗಿದೋಗುತ್ತೆ. ಆದರೆ ಈಗ ಅದು ಇಡೀ ಕರ್ನಾಟಕದಾದ್ಯಂತ ಜಗಜ್ಜಾಹೀರಾಗಿದ್ದೆ ಅಂಥ ವಿಚಾರ ಈ ಚುನಾವಣೆಯಲ್ಲಿ ಕೆಲಸ ಮಾಡಿದೆ. ಅದು ಕೂಡ ಜೆ ಡಿ ಎಸ್ಗೆ ಹಿನ್ನಡೆ ಆಗ್ಬೋದು, ಯೋಗೇಶ್ವರ್ ಗೆಲ್ಲೋದಕ್ಕೆ ಅದು ಕೂಡ ಕಾರಣವಾಗಬಹುದು. ಹೀಗಾಗಿನೇ ಯೋಗೇಶ್ವರ್ ಸಿದ್ದರಾಮಯ್ಯನವರ ಬಳಿ ನಾನು ಮೂವತ್ತು ಸಾವಿರ ಲೀಡಿಂಗಲ್ಲಿ ಗೆಲ್ತೀನಿ ಅನ್ನೋ ಮಾತನ್ನು ಆಡಿದ್ದಾರೆ ಅನ್ನೋ ಒಂದು ವಿಚಾರ ಈಗ ಕೇಳಿ ಬರ್ತಾ ಇದೆ. ಇನ್ನೇನು ರಿಸಲ್ಟ್ಗೆ ಇನ್ನು ಎರಡೇ ದಿನ ಬಾಕಿ ಇರೋದು. ಯೋಗೇಶ್ವರ್ ಏನಾದರೂ ಹೇಳ್ಕೊಬೋದು, ನಾನು ಮೂವತ್ತು ಸಾವಿರದಲ್ಲಿ ಗೆಲ್ತೀನಿ ಅಂತ ಒಂದ್ಸರಿ ಹೇಳ್ಬೋದು, ಇನ್ನೊಂದ್ಸರಿ ಫಿಫ್ಟಿ ಫಿಫ್ಟಿ ಅಂತ ಹೇಳ್ತಾರೆ. ಆದರೆ ಅಂತಿಮವಾಗಿ ಮತದಾರ ಪ್ರಭು ಯಾರಿಗೆ ಒಲಿಯುತ್ತಾನೆ ಅನ್ನೋದಕ್ಕೆ ಇನ್ನೊಂದು ದಿನ ಕಾಯಲೇಬೇಕಾಗತ್ತೆ.